ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Bhargavi LLB ಏನಾಯಿತು ನೋಡೋಣ ಬನ್ನಿ. ಇಲ್ಲಿ ಅವ್ರ ಅಕ್ಕ ಬಂದು ರೋಡಲ್ಲಿ ಮಾತಾಡ್ತಾ ಅವ್ರ ಅಪ್ಪನ ಹತ್ರ ಸಿಂಪತಿ ಗಿಟ್ಟಿಸ್ಕೊಂಡು ಸಿಂಪತಿ ಅಂತ ಮಾತಾಡ್ತಿರ್ತಾಳೆ. ಅಪ್ಪ, ನಾನು ನಿನ್ನ ಮಗಳಲ್ವಪ್ಪ, ನನ್ನ ಮಾತು ನೀನು ಕೇಳಲ್ವೇನಪ್ಪ ಅಂತ ಕೇಳಿದಾಗ ಅವನ ಮಾವ ಅವರಪ್ಪ ಹೇಳ್ತಾನೆ, ನಿನ್ನ ಮಾತು ನಾನು ಕೇಳೋದ ಸಾಧ್ಯನೇ ಇಲ್ಲ, ನೀನು ಎಂಥವಳು ಅಂತ ನಂಗೆ ಗೊತ್ತು, ನೀನು ಎಂಥವಳು, ಎಂಥ ಎಂಥ ಕೆಲಸ ಬೇಕಾದ್ರೂ ಮಾಡೋಕ್ಕೆ ರೆಡಿ ಇರೋಳು ಅಂತ ನಂಗೆ ಗೊತ್ತು, ನಿನ್ನ ಮಾತನ್ನ ನಾನು ಕೇಳ್ಬಿಡ್ತೀನಿ ಅಂತ ಅವರಪ್ಪ ಕೇಳ್ತಾನೆ. ಆಗ ಬೃಂದಂಗೆ ಕೋಪ ಬರುತ್ತೆ. ಬೃಂದ ಕೋಪ ಬಂದು, ನೀನೇನೇ ಮಾಡಿದ್ರು ಅಷ್ಟೇ, ನಾನು ನಿನ್ನ ಮಾತು ಕೇಳಲ್ಲ, ನಾನು ಈ ಕೇಸ್ನ ವಾಪಸ್ ತೊಗೋಬೇಡ ಅಂತ ಭಾರ್ಗವಿಗೆ ಹೇಳ್ತೀನಿ ಅಂತ ಹೇಳ್ತಾಳೆ. ಆಗ Bhargavi ಹೇಳ್ತಾಳೆ, ಯಾರು ಏನೇ ಹೇಳಿದ್ರು ನಾನು ಈ ಕೇಸ್ನ ವಾಪಸ್ ತೊಗೊಳ್ಳಲ್ಲ, ನಾನು ಈ ಕೇಸ್ನ ನಡೆಸೇ ನಡೆಸ್ತೀನಿ ಅಂತ Bhargavi ಹೇಳ್ತಾಳೆ. ಆಗ ಅವರಪ್ಪ ಹೇಳ್ತಾನೆ, ನೀನು ಮಾಡಿದ್ದು ಒಂದ ಎರಡ ಕೆಲಸ, ನಮ್ಮ ಮನೆ ಮರ್ಯಾದೆ ತೆಗೆದೆ, ನನ್ನ ಮರ್ಯಾದೆ ತೆಗೆದೆ, ಎಲ್ಲನೂ ಹಾಳು ಮಾಡಿದೆ, ನಿನ್ನಂಥವಳು ನಾನು ನೆನ್ಪು ಮಾಡ್ಕೊಂಡು ನಾನು ನಿನಗೆ ಸಹಾಯ ಮಾಡ್ತೀನ, ನಾನು ನಿನಗೆ ನೀನು ಹೇಳಿದ ತಕ್ಷಣ ಬಂದು ನಿನ್ನ ಮಾತು ಕೇಳಿಬಿಡ್ತೀನಿ ಅಂತ ಹೆಂಗೆ ಅಂದ್ಕೊಂಡೆ ನೀನು? ಎಂದಿಗೂ ನನ್ನ ಮಗಳೇ ನನಗೆ ಸರಿ, ನನ್ನ Bhargavi ಎಷ್ಟೇ ನಿಯತ್ತಾಗಿದ್ರು ಅವಳೇ ಗೆಲ್ಲೋದು, ಈ ಕೇಸ್ನ ಅವಳೇ ಮುಂದುವರಿಸ್ತಾಳೆ ಅಂತ ಹೇಳ್ತಾಳೆ. ಅಷ್ಟ್ರಲ್ಲಿ Bhargavi ಹೇಳ್ತಾಳೆ, ಅಕ್ಕ ನೀನು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತದೆ, ಹೋಗಿ ನಿಮ್ಮ ಮಾವಂಗೆ ಹೇಳು, ನಿನ್ನ ಮಾವ ಯಾವತ್ತಿದ್ರು ಸೋಲ್ತಾನೆ, ಅವನು ಕೋರ್ಟ್ನ ಬಿಚ್ಚಾಕಿ ಮನೆಗೆ ಬರ್ತಾನೆ ಅಂತ ಹೋಗಿ ಹೇಳು, ಇನ್ಮೇಲೆ ನನ್ನ ಹತ್ರ ಈ ಆಟ ಎಲ್ಲ ನಡೆಯಲ್ಲ ಅಂತ ಹಾಗೆ ನಿನ್ನ ಮಾವಂಗೆ ಹೇಳ್ಬಿಡು ಅಂತ ಬೃಂದ ಹೇಳ್ತಾಳೆ. ಆಗ ಬೃಂದ ಅದನ್ನು ಕೋಪದಿಂದ Bhargavi ಕಡೆ ನೋಡ್ತಿರ್ತಾಳೆ. ಬೃಂದ ಕೋಪದಿಂದ ನೋಡ್ಬೇಕಾದ್ರೆ ಅಲ್ಲಿಗೆ ಸಂಧ್ಯಾ ಬರ್ತಾಳೆ. ಸಂಧ್ಯಾ ಬಂದಾಗ ಸಂಧ್ಯನ ಹತ್ರ ಹೋಗಿ, ಸಂಧ್ಯಾ ನಾನು ನಿಂಗೋಸ್ಕರನೇ ಕಾಯ್ತಿದ್ದೆ, ನಿನ್ನ ಹತ್ರನೇ ಮಾತಾಡ್ಬೇಕಂತನೂ ಅಂದ್ಕೊಂಡಿದ್ದೆ, ನೀನು ಬಂದಿದ್ದು ಒಳ್ಳೇದಾಯಿತು, ನಿನಗೆ ನಾನಿದ್ದೀನಿ, ನಿನಗೆ ಕೋರ್ಟಲ್ಲಿ ನಾನು ನಿನಗೆ ಏನು ಬೇಕೋ ಪರಿಹಾರ ಕೊಡಿಸಿ ನಿನಗೆ ಸಹಾಯ ಮಾಡ್ತೀನಿ, ನಿನ್ನ ಜೀವನ ಸರಿ ಮಾಡ್ತೀನಿ ಅಂತ ಹೇಳ್ತಾಳೆ ಬೃಂದ. ಆಗ ಬೃಂದನ ಮಾತಿಗೆ ಸಂಧ್ಯಾ ಎದ್ರುಕೊಂಡು ಹೋಗಿ ಅವ್ರ ಅಪ್ಪನ ಪಕ್ಕ ನಿಂತ್ಕೊಂಡ್ಬಿಡ್ತಾಳೆ. ಅವರಪ್ಪನ ಪಕ್ಕ ನಿಂತ್ಕೊಂಡಾಗ ನೀವೇನು ಮಾಡೋದು, ನೀವು ಬಂದು ನನಗೆ ಸರಿ ಮಾಡಿ, ಅಲ್ಲಿ ನನ್ನ ಜೀವನ ಸರಿ ಮಾಡಿ ನಿಮ್ಗೆ ಏನು ಬೇಕಾದ್ರೂ ಕೊಡಿಸ್ತೀರಾ, ಯಾಕೆ ನಾನು ಅವಾಗ ಸತ್ಯನಾರಾಯಣ ಪೂಜೆ ಮುಗಿಸ್ಕೊಂಡು ಪ್ರಸಾದ ಕೊಡೋಕ್ಕೆ ಅಂತ ವಿಕ್ಕಿ ಹತ್ರ ಹೋದಾಗ ವಿಕ್ಕಿನ ಇಟ್ಕೊಂಡಿದ್ದು ಬರ್ತಾನೆ ಅಂತ ಅಲ್ಲಿಂದ ಓಡಿ ಬಂದೆ. ಓಡಿ ಬರ್ಬೇಕಾದ್ರೆ ಇಡೀ ಇಡೀ ಪಬ್ಲಿಕ್ ರೋಡಲ್ಲಿ ಓಡಿ ಬಂದೆ, ಅವಾಗ ಯಾರೂ ನನ್ನ ಸಹಾಯಕ್ಕೆ ಬರಲಿಲ್ಲ. ಇವಾಗ ಬಂದು ನೀವು ಹಿಂಗೆ ಕೊಡಿಸೋದ್ರಲ್ಲಿ ಎಂಥದ್ದು ಕತೆ ಬೇಡ, ನಂಗೆ Bhargavi ಅಕ್ಕಿದಾರು ನೋಡ್ಕೋತಾರೆ ಅಂತಂದಾಗ ಅವಳಿಗೆ Bhargavi ಹೆಸರು ಹೇಳಿದ ತಕ್ಷಣ ಬೃಂದಂಗೆ ಕೋಪ ಬಂದು ಸಂಧ್ಯಂಗೆ ಹೊಡೆಯೋಕ್ಕೆ ಅಂತ ಹೋಗ್ತಾಳೆ. ಹೊಡೆಯೋಕ್ಕೆ ಹೋದಾಗ Bhargavi ಕೈ ಇಳಿಸಿ, ಏನು ಮಾಡ್ತಿದ್ಯಾ ಅಕ್ಕ ನೀನು ರೋಡಲ್ಲಿ, ನೀನು ಯಾಕೆ ಸಂಧ್ಯನ ಹೊಡಿತಾ ಇದೆಯಾ, ನಿನಗೆ ಹೊಡೆಯೋ ಅಧಿಕಾರ ಇಲ್ಲ, ರೋಡಲ್ಲಿರೋರೆಲ್ಲ ನಿನ್ನೆ ನೋಡ್ತಿದ್ದಾರೆ, ನಿನ್ನ ಮರ್ಯಾದೆ ಹೋಗ್ಬೇಕಂತ ಅಂದ್ಕೊಂಡಿದ್ಯಾ ಅಂತ ಕೇಳ್ತಾಳೆ. ಆಗ ರೋಡಲ್ಲಿರೋರೆಲ್ಲ ನೋಡ್ತಿರೋದನ್ನ ಬೃಂದ ಒಂದು ಸಲ ಆ ಕಡೆ ಈ ಕಡೆ ನೋಡ್ತಾಳೆ, ಎಲ್ಲರೂ ಬೃಂದನೇ ನೋಡ್ತಿರ್ತಾರೆ. ಆಗ ಸಂಧ್ಯಾ ಹೇಳ್ತಾಳೆ, ನೀವೇನು ನಂಗೆ ಮಾಡೋದು ಬೇಡ, ನನಗೆಂತ Bhargavi ಅಕ್ಕ ಇದ್ದಾಳೆ, ಅವಳು ಏನು ಬೇಕೋ ಅದನ್ನು ನೋಡ್ಕೋತಾಳೆ, ಅವಳೇ ನನಗೆಲ್ಲ ಸಹಾಯ ಮಾಡಿದ್ರು, ಇಲ್ಲಿವರೆಗೂ ಸಹಾಯ ಮಾಡ್ಕೊಂಬಂದವಳು ಮುಂದೆನೂ ಸಹಾಯ ಮಾಡ್ತಾಳೆ ಅಂತ ಹೇಳ್ತಾಳೆ. ಆಗ ಅವರಪ್ಪ ಹೇಳ್ತಾನೆ, ಇದು ನನ್ನ ಮಗಳಂದರೆ, ನನ್ನ ಮಗಳು ಧೈರ್ಯವಾಗಿ ಇಷ್ಟು ಮಾತಾಡ್ತಾಳೆ ಅಂತಂದು ಈ ಕೇಸ್ನ ಗೆದ್ದೇ ಗೆಲ್ತಾಳೆ ಅನ್ನೋ ಭರವಸೆ ನನಗಿದೆ, ಅವಳು ಕೇಸ್ನ ಗೆಲ್ತಾಳೆ ಅಂತ ಹೇಳ್ತಾನೆ. ಆಗ ಬೃಂದ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾಳೆ. ಆಮೇಲೆ Bhargavi ಅವರಪ್ಪಂಗೆ ಹೇಳ್ತಾಳಪ್ಪ, ನೀವು ಇದನ್ನೆಲ್ಲ ತಲೆ ಕೆಡ್ಸ್ಕೊಬೇಡಿಯಪ್ಪ, ನಿಮ್ಮ ಮನ್ಸಿಗೆ ಹಾಕೋಬೇಡಿ ಅಂತ ಹೇಳ್ತಾನೆ. ಏ ಚಚೆ ನನಗೇನಿಲ್ಲಮ್ಮ, ನಾನು ಇದನ್ನೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ ಅಂತ ಹೇಳ್ತಾನೆ. ಇದನ್ನು ದೂರದಿಂದ ಬೃಂದನ ಗಂಡನ ನೋಡ್ತಾ ಖುಷಿ ಪಡ್ತಾನೆ. Bhargavi ಕೊಡೋಕ್ಕೆ ಅಂತ ಬಟ್ಟೆ ಬ್ಯಾಗೆಲ್ಲ ತೊಗೊಂಬಂದಿರ್ತಾನೆ. ಅದನ್ನೇನು ಮಾಡಬೇಕು ಅಂತ ಗೊತ್ತಿಲ್ಲ. ವಾಪಸ್ ಹೋಗಿ ಇನ್ನೊಂದು ದಿನ ಕಾರ್ ತೊಗೊಂಬರ್ತಾನೆ ಅವ್ರ ಮನೆ ಹತ್ರ. ಆದರೆ ಅವ್ರ ಮನೆ ಹತ್ರ ಬಂದಾಗ ಅವ್ರ ಮನೆ ಯಾವುದು ಅಂತ ಗೊತ್ತಿಲ್ಲ, ಅಲ್ಲಿ ಹುಡುಕ್ತಾ ಇರ್ತಾನೆ. ಆಗ ಒಂದು ಹುಡುಗನ ಹತ್ರ ಕೇಳ್ತಾನೆ, ಹಿಂಗೆ Bhargavi ಮನೆ ಗೊತ್ತಾ ಅಂತ. ಆ Bhargavi ಮನೆ ನಂಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಒಂದು ಚಾಕ್ಲೇಟ್ ಕೊಡ್ತಾನೆ. ತಗೋ ಈ ಚಾಕ್ಲೇಟ್ ಅಂತ ಹೇಳಿ ಮುಂದಕ್ಕೆ ಬರ್ತಾನೆ. ಇಲ್ಲಿ Bhargavi ಮನೆ ಸಿಗ್ದಲ್ಲ ಅಲ್ಲಿ ಹಂಗೆ ನಿಂತಿರ್ತಾನೆ. ಇಲ್ಲಿ Brundha ಕೋಪದಿಂದ ನಮ್ಮಪ್ಪ ನನ್ನ ಮಾತು ಕೇಳಿಲ್ವಲ್ಲ ಅಂತ ಹೇಳಿ ಇಲ್ಲಿ ಬಂದು ನಿಂತಿರ್ತಾಳೆ. ಅದೇ ಟೈಮ್ಗೆ ಅವ್ರ ಅತ್ತೆ ಫೋನ್ ಮಾಡ್ತಾಳೆ. ಅವ್ರ ಅತ್ತೆ ಫೋನ್ ಮಾಡಿದಾಗ ಇವರೊಬ್ಬರು ನಾನು ಏನು ಮಾಡ್ತೀನಿ ಏನು ಮಾಡಲ್ಲ ಅಂತ ತಿಳ್ಕೊಳ್ಳೋದ್ರಲ್ಲೇ ಇರ್ತಾರೆ ಅಂತ ಹೇಳಿ ಅವ್ರ ಫೋನ್ನ ರಿಸೀವ್ ಮಾಡ್ತಾಳೆ. ರಿಸೀವ್ ಮಾಡಿದಾಗ ಅವ್ರ ಅತ್ತೆ ಕೇಳ್ತಾಳೆ, ಏನೋ ನೀವು ನನ್ನ ದೊಡ್ಡ ಬ್ರಹ್ಮಾಸ್ತ್ರ ಅದು ಮಾಡಿಬಿಡ್ತೀನಿ ಇದು ಮಾಡಿಬಿಡ್ತೀನಿ ಅಂತ ನಿಮ್ಮ ಮಾವನ ಹತ್ರ ಹೇಳೋದೆ, ಏನು ಮಾಡಿದೆ ಅಂತ ಕೇಳ್ತಾಳೆ. ಅದಕ್ಕೆ ಅತ್ತೆ ನೀವು ತಲೆ ಕೆಡ್ಸ್ಕೊಬಿಡಿ, ನಾನು ಏನು ಮಾಡಬೇಕು ಅದನ್ನು ಮಾಡ್ತೀನಿ, ನೀವು ತಲೆನೇ ಕೆಡ್ಸ್ಕೊಬಿಡಿ, Bhargavi ಕೋರ್ಟಿಗೆ ಬರಲ್ಲ, ಕೋರ್ಟಿಗೆ ಬಂದು ಕೇಸ್ನ ಅಟೆಂಡ್ ಮಾಡಲ್ಲ, ನಾನು ಮಾಡೋ ಜವಾಬ್ದಾರಿ ನಂದು ಅಂತ ಹೇಳ್ತಾಳೆ. ಅದೇನು ಮಾಡ್ಬೇಕು ಅಂದ್ಕೊಂಡಿದ್ಯೋ ಏನು ಕತೆನೋ ಗೊತ್ತಿಲ್ಲ, ಮಾವ ಮಾವ ಅಂತಿದ್ದಲ್ಲ, ಒಂದು ಸಲ ಅವ್ರ ಕೋಪ ನೋಡಿದ್ರೆ ನಿನಗೆ ಗೊತ್ತಾಗುತ್ತೆ ಅವ್ರ ಮಾವ ಅಂದರೆ ಏನು ಅಂತ ಹೇಳ್ತಾಳೆ. ಅದಕ್ಕೆ Brundha ಹೇಳ್ತಾಳೆ, Bhargavi ಕೇಸ್ ಬಂದರೆ ತಾನೇ ಕೇಸ್ ಮಾಡೋದವಳು, ನಾನು ಬರದೇ ಇದ್ದಂಗೆ ನಾನು ನೋಡ್ಕೋತೀನಿ ಅಂತ ಹೇಳಿ ಫೋನ್ ಇಡ್ತಾಳೆ. ಆಮೇಲೆ Brundha ಇವರೊಬ್ಬರು ತಲೆ ತಿಂತಿದ್ದಾರೆ ನನಗೆ, ಇವ್ರ ಮನೇಲಿ ಇರೋಕ್ಕೆ ನಾನು ಏನೇನೆಲ್ಲ ಮಾಡಿ ಸಾಯ್ಬೇಕಂತ Brundha ಅವ್ರ ಅತ್ತೆನ ಬೈಕೋತಿರ್ತಾಳೆ. ಇಲ್ಲಿ ಸಮಯಕ್ಕೆ ಬೃಂದನ ಗಂಡ ರೋಡಲ್ಲಿರೋನ ಮೂರು ಜನ ಕೇಳ್ತಾನೆ. ಆ ಮೂರು ಜನ Bhargavi ಗೆ ಫ್ರೆಂಡ್ಸ್ ಆಗಿರ್ತಾರೆ. ಆ ಫ್ರೆಂಡ್ಸ್ ಹೇಳ್ತಾರೆ, ನೀವು Bhargavi ಮನೆ ಏನು ಹುಡುಕ್ತಾ ಇದ್ದೀರ ಅಂತ ಕೇಳಿದಾಗ, ಇಲ್ಲ Bhargavi ಅವ್ರಿಗೆ ನಾನು ಇದನ್ನೆಲ್ಲ ಕೊಡಬೇಕಿತ್ತು, ಹಾಗಾಗಿ ಹುಡುಕ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸರಿ ಅಂತ ಅವ್ರು ಮೂರು ಜನ ಫ್ರೆಂಡ್ಸು ಬಂದರು ಬನ್ನು ಅಂತ ಹೋಗಿ ಸೈಡಿಗೆ, ಇವ್ರು ಯಾಕೆ ಬಂದಿರಬೇಕು, ಇವ್ರು ಯಾಕೆ ಇದನ್ನೆಲ್ಲ ತಂದಿದ್ದಾರೆ, Bhargavi ಅಕ್ಕಂಗೆ ಯಾಕೆ ಕೊಡ್ತಾಯಿದ್ದಾರೆ, ಜನ Bhargavi ಅಕ್ಕಂಗೆ ಕೊಡೋದ್ರಲ್ಲಿ ಏನು ಅವಶ್ಯಕತೆ ಇದೆ ಅಂತ ಅವರವರೇ ಮಾತಾಡಿಕೊಂಡು, ಸರಿ Bhargavi ಅಕ್ಕನ ಮನೆ ನಮ್ಗೆ ಗೊತ್ತಿಲ್ಲ, ಆದರೆ ಅವ್ರ ಅಕ್ಕ ಇಲ್ಲಿ ಇವಾಗ ಅಕ್ಕ ಮನೇಲಿರಲ್ಲ, ಅವರೆಲ್ಲ ಹೊರಗಡೆ ಬರೋದು ನಾಳೆ ಆಗುತ್ತೋ ಒಂದು ವಾರ ಆಗುತ್ತೋ 2 ವಾರ ಆಗುತ್ತೋ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹೌದಾ ಹೌದಾ ನಿಮ್ಗೆ ಹೆಂಗೆ ಗೊತ್ತು ಅಂತ ಹೇಳಿದಾಗ, ನಾವು ಅವ್ರ ಫ್ರೆಂಡ್ಸು ನಮ್ಗೆ ಗೊತ್ತು ಅಂತ ಹೇಳ್ತಾನೆ. ಇಲ್ಲಿ ಅವ್ರ ಬೃಂದನಮ್ಮ ಬಟ್ಟೆ ಹೊಲಿತಾ ಕೂತಿರ್ತಾಳೆ ಮನೇಲಿ. ಆಗ Brundha ಒಂದು ಅಮ್ಮ ಅಂತ ಕರೆದಾಗ ಇವ್ರು ಅವಾಗ ಅವ್ರ ಅಮ್ಮಂಗೆ ಅನ್ಸುತ್ತೆ, ಇತ್ತೀಚೆಗೆ ಬರ್ತಾ ಬರ್ತಾ ನಂಗೆ ಯಾಕೋ ಬೃಂದಂದೇ ಜಪ ಆಗಿದೆ, ಏನು ಮಾತಾಡಿದ್ರು ಅವಳೇ ಕರೆದಂಗೆ ಆಗುತ್ತೆ ಅಂತೇಳಿ ಇನ್ನೊಂದು ಸಲ Brundha ಅಮ್ಮ ಅಂತ ಕರೀತಾಳೆ. ಆಗ ಅವರಮ್ಮ ಈಗ ತಿರುಗಿ ನೋಡಿದಾಗ ಬೃಂದನೇ ಮನೆ ಬಾಗಿಲು ಬಂದು ನಿಂತಿರ್ತಾಳೆ. ಆಗ ಅವರಮ್ಮ ಹೋಗಿ ಬಾರೆ Brundha ಒಳಗೆ ಅಂತಂದಾಗ, ನಿನಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ, ನಿನಗೆ ಬರೀ Bhargavi ಅಷ್ಟೇ ನಿನ್ನ ಮಗಳು ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳ್ತಾರೆ. ಯಾಕೆ ಹಂಗೆಲ್ಲ ಮಾತಾಡ್ತೀಯ, ನೀನು ನನ್ನ ಮಗಳೇ ತಾನೇ, ಬಾ ಒಳಗೆ ಅಂತ ಅವಳನ್ನ ಮನೆ ಒಳಗೆ ಕರ್ಕೊಂಡು ಹೋಗ್ತಾಳೆ. ಮನೆ ಒಳಗೆ ಕರ್ಕೊಂಡೋಗಿ ಕೂರಿಸಿ, ಅಮ್ಮ ನೀರು ಕೊಡಮ್ಮ ಒಂದು ಗ್ಲಾಸು ಅಂತ ಅಂದಾಗ ಅವರಮ್ಮ ಹೋಗಿ ಒಂದು ಗ್ಲಾಸ್ ನೀರು ತೊಗೊಂಬರ್ತಾಳೆ. ನೀರು ತೊಗೊಂಬಂದು ತಗೋ ಕುಡಿ ಅಂತ ಹೇಳಿ ಅವ್ರ ಒಂದು ಗ್ಲಾಸ್ ನೀರು ಕೊಡ್ತಾರೆ ಕುಡಿಯೋಕ್ಕೆ. Brundha ನೀರು ಕುಡಿತಾ ಕೂತಿರ್ತಾಳೆ. ಇಲ್ಲಿ ಅವ್ನ ಗಂಡ ತಂದಿರೋ ವಸ್ತುಗಳನ್ನೆಲ್ಲ ಇದನ್ನೆಲ್ಲ Bhargavi ಕೊಟ್ಬಿಡಿ ಅಂತೇಳಿ ಅವ್ರ ಫ್ರೆಂಡ್ಸ್ ಕೈಗೆ ಇದನ್ನೆಲ್ಲ ಕೊಟ್ಬಿಟ್ಟು ಅಲ್ಲಿಂದ ಹೊರಟ್ಬಿಡ್ತಾನೆ. ಅಲ್ಲಿಂದ ಹೊರಟಾಗ ಇವರಿಬ್ಬರು ಅವ್ರು ಮೂರು ಜನ ಹೋದ್ಮೇಲೆ ಇವ್ರು ಯಾರು ಅಂತಲೇ ಗೊತ್ತಾಗ್ಲಿಲ್ವಲ್ಲ, ಇವ್ರ ಹೆಸರು ತಿಳ್ಕೊಳ್ಳಿಲ್ವಲ್ಲ, Bhargavi ಕೇಳಿದ್ರೆ ಏನು ಮಾಡೋದು, ಸರಿ ಆಯಿತು ಬಾ ಇದನ್ನೆಲ್ಲ ಕೊಟ್ಬಿಟ್ಟು Bhargavi ಅಕ್ಕಂಗೆ ಇದು ಯಾರೋ ಕೊಟ್ಟರು ಅಂತ ಹೇಳಿದ್ರೆ ಆಯಿತು ಅಂತ ಅನ್ಕೋತಾರೆ.
ಇಲ್ಲಿ Brundha ಅವರ ಅಮ್ಮನ ಹತ್ರ ಸೆಂಟಿಮೆಂಟಾಗಿ ಮಾತಾಡೋಕೆ ಶುರು ಮಾಡ್ತಾಳೆ. ಅಮ್ಮ, ನನ್ನ ಜೀವನ ಹಾಳಾಗೋಗ್ತಾಯಿದೆ ಅಮ್ಮ, ನನ್ನ ಗಂಡ ನನ್ನ ಜೊತೆ ಗಂಡನಾಗಿಲ್ಲ, ನಮ್ಮ ಮದುವೆ ಆದಾಗಿಂದ ನಾನು ಇದುವರೆಗೂ ಅವ್ರು ನನ್ನ ಜೊತೆ ಇಲ್ಲವೇ ಇಲ್ಲ ಅಮ್ಮ, ನನ್ನ ಪ್ರೀತಿಯಿಂದ ನಡ್ಕೊಂಡು ಇಲ್ಲ, ನನ್ನ ಹೆಂಡತಿಯಾಗಿ ಅವರು ಸ್ವೀಕರಿಸಿಲ್ಲ ಅಂತ ಹೇಳ್ತಾಳೆ. ಆಗ ನೀನು ತಾನೇ ಓಡೋಗಿ ಅವ್ನ ಜೊತೆ ಮದುವೆ ಆಗಿದ್ದು, ನಾವು ಹೇಳಿದ್ದು ಓಡೋಗಿ ಮದುವೆ ಆಗು ಅಂತ, ನನ್ನ ಮಾತು ಕೇಳಿದಿದ್ರೆ ಇದೆಲ್ಲ ಆಗ್ತಿತ್ತು ಅಂತ ಅವರಮ್ಮ ಬೈತಾಳೆ. ಅದಕ್ಕೆ Brundha ಆಗಿದ್ದು ಆಗೋಗಿದಮ್ಮ, ಈಗ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತ Brundha ಹೇಳ್ತಾಳೆ. ಇಲ್ಲಿ ಅವ್ನು ಹೋದ್ಮೇಲೆ ಇವರು ಮತ್ತು ಇವರು ಸರಿ ಬಾ ಅದನ್ನೆಲ್ಲ ಅಕ್ಕಂಗೆ ಕೊಡೋಣ ಅಂತೇಳಿ ಅವ್ರ ಮನೆಗೆ ಹೋಗ್ತಾ ಅವ್ರು ಮೂರು ಜನ ಅಲ್ಲಿಂದ ಹೊರಡ್ತಾರೆ. ಇಲ್ಲಿ Brundha ಅವರ ಅಮ್ಮನ ಹತ್ರ, ನಮ್ಮ ನನ್ನ ಜೀವನ ಹಾಳಾಗೋಗ್ತದೆ ಅಮ್ಮ, Bhargavi ತೊಗೊಂಡಿರೋ ಕೇಸಿಂದ ನನ್ನ ಜೀವನ ಹಾಳಾಗ್ತಾಯಿದೆ, ಹೆಂಗಾರು ಮಾಡಿದ್ದನ್ನು ತಡಿಯಮ್ಮ ಅಂತ ಹೇಳ್ತಾಳೆ. ನಾನೇನೇ ತಡೆಯೋಕ್ಕಾಗತ್ತೆ, ನೀನು ಮಾಡ್ಕೊಂಡಿರೋದು ಕೆಲಸಕ್ಕೆ ನಾನೇನು ಮಾಡೋದಕ್ಕಾಗಲ್ಲ ಅಂತ ಹೇಳ್ತಾಳೆ. ಹಂಗಲ್ಲಮ್ಮ, ನನ್ನ ಗಂಡ ಯಾವಾಗಲೂ Bhargavi Bhargavi ಅಂತಿರ್ತಾರೆ, ಹಾಗೆ ನನ್ನ ಜೊತೆ ಪ್ರೀತಿಯಿಂದನೂ ನಡ್ಕೊಳ್ಳಲ್ಲ, ನನ್ನ ಹೆಂಡತಿಯ ಕೂಡ ನೋಡಲ್ಲ, ಇದುವರೆಗೂ ಒಂದು ದಿನನೂ ನಾನು ಸಂಸಾರ ಮಾಡಿಲ್ಲ ಇದುವರೆಗೂ. ನಾನೇನು ಏನಮ್ಮ ಮಾಡಬೇಕು, ಇವಳು ತೊಗೊಂಡಿರೋ ಹಾಳು ಕೇಸಿಂದ ನನ್ನ ಜೀವನನೇ ಹಾಳಾಗ್ತಾಯಿದೆ, ನಾನು ಏನು ಮಾಡಬೇಕಂತ ಗೊತ್ತಾಗ್ದಲೇ ನಾನು ನಿನ್ನ ಹತ್ರ ಬಂದಿದ್ದೀನಮ್ಮ ಅಂತ Brundha ಅವರಮ್ಮನಿಗೆ ಹೇಳ್ತಾಳೆ. ಅವರಮ್ಮ ಇದನ್ನು ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. Brundha ಇನ್ನೂ ನೈಸಾಗಿ ಅವರಮ್ಮಂಗೆ ತಲೆನ ಬ್ರೈನ್ ವಾಶ್ ಮಾಡ್ತಿರ್ತಾಳೆ. ಅವರಮ್ಮ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಮುಂದೇನಾಗುತ್ತೆ ನೋಡೋಣ.